ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಕೌಶಿಕ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದ ಮಧ್ಯಾಹ್ನ ಹೊತ್ತು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದವನು ಸಡನ್ನಾಗಿ ಹುಷಾರು ತಪ್ಪಿಬಿಟ್ಟ. ನನಗಂತೂ ಟೆನ್ಷನ್ ಅಂದರೆ ಟೆನ್ಷನ್ ಆಗಿಬಿಡ್ತು. ನೋಡಿ ಅವಾಗ ನೈಟೇ ಹಾಸ್ಪಿಟ್ಲ್ಗೆ ಹೋದ್ವಿ. ಹಾಸ್ಪಿಟ್ಲ್ಗೆ ಹೋಗಿಂದಾಗ ಹೊಟ್ಟೆ ಬಡ್ಕೊತಾ ಇತ್ತು ನೋಡಿ ಫ್ರೆಂಡ್ಸ್, ಅವನದು ಪಕ್ಕಡಿ ಬಡಿತಾ ಇತ್ತು. ನೈಟೇ ಹಾಸ್ಪಿಟ್ಲಿಗೆ ಹೋದ್ವಿ ನೋಡಿ. ಪಾಪು ಕಟ್ಕೊಂಡು ನಮಗೆ ಬಂದ ಕಷ್ಟ ಯಾರಿಗೂ ಬರಬಾರ್ದು ಫ್ರೆಂಡ್ಸ್. ನೋಡಿ ನಮ್ಮಮ್ಮ ನನ್ನ ಮಗಳನ್ನ ಕರ್ಕೊಂಡು ಅಲ್ಲಿ ಮಲಗಿದ್ಲು. ನಾನು ಕೌಶಿಕನ ನೋಡ್ತಾ ಇದ್ದೆ. ನೋಡಿ ಏನು ಮಾತಾಡ್ತಾನೂ ಇರಲಿಲ್ಲ, ಏನೂ ಇಲ್ಲ. ನನಗೆ ಫುಲ್ಲು ಟೆನ್ಷನ್ ಆಗಿತ್ತು, ಏನು ಮಾಡಬೇಕು ಹೆಂಗೆ ಅಂತಲೇ ಅರ್ಥ ಆಗಲಿಲ್ಲ. ಆಕ್ಸಿಜನ್ ಹಚ್ಚಿದ್ರು ಅವನಿಗೆ. ನೈಟೇ ಹೋಗಿದ್ವಿ. ಮತ್ತು ಅವರಪ್ಪ ನಾನು ಇವಾಗ ಬರೋಕ್ಕಾಗಲ್ಲ, ನಾನು ದೂರ ಇದ್ದೀನಿ, ನೀನೇ ಹೋಗು ಹಾಸ್ಪಿಟ್ಲಿಗೆ ಅಂದರು. ನೋಡಿ ಪಕ್ಕಡಿ ಯಾವ ಥರ ಬಡಿತಾ ಇತ್ತು. ಪ್ಲೀಸ್ ಫ್ರೆಂಡ್ಸ್, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ ನಮ್ಮ ಕೌಶಿಕ್ಗೆ ನೆಗಡಿ ಶೀತ ಆಗಿಬಿಟ್ರೆ ಈ ಥರ ಆಗಿಬಿಡುತ್ತೆ ನೋಡಿ. ಪಾಪು ಕಟ್ಕೊಂಡು ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೆ. ಅವಳಿಗೇನು ಭಾಳ ಏಜ್ ಆಗಿರಲಿಲ್ಲ. ಅವಳಿಗೂ ಇವಾಗ 2 ತಿಂಗಳು ಮುಗಿದು 3 ಸ್ಟಾರ್ಟ್ ಆಯಿತು. ಆವಾಗಲೇ ಹಾಸ್ಪಿಟ್ಲಿಗೆ 3 ದಿನ ಅಡ್ಮಿಟ್ ಆದ್ವಿ ಫ್ರೆಂಡ್ಸ್. ನೋಡಿ ಅಡ್ಮಿಟ್ ಆದಮೇಲೆ ಈ ಥರ ಮಲಗಿದ್ದ. ನಾನು ಬಿಟ್ಟೇ ಸರಿಲ್ಲ ಇಲ್ಲ, ಪಾಪುಗೂ ಹಾಲು ಕುಡಿಯೋಕೆ ಬಿಡ್ತಾ ಇರಲಿಲ್ಲ ಅವನು. ತುಂಬಾ ಅಳ್ತಾ ಇದ್ದ. ನನಗೆ ಕಣ್ಣಲ್ಲಿ ಸುಮ್ಮನೆ ಅಳ್ತಾ ಇದ್ದೆ ನಾನು. ಮಕ್ಳಿಗೇನಾದರೂ ಆದರೆ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ನನಗೆ. ನೋಡಿ ನನ್ನ ಮಗಳನ್ನ ನೋಡಿ ದುಃಖ ಆಗ್ತಾಯಿತ್ತು. ನೋಡಿ ಎಂಥ ಸೊಳ್ಳೆಯಲ್ಲಿ ನಾನು ನನ್ನ ಮಗನ ಕರ್ಕೊಂಡು ಹಾಸ್ಪಿಟ್ಲಲ್ಲಿ ಉಳಿಬೇಕಾಯ್ತಲ್ಲ ಅಂತ. ಇದು ಮಾರನೇ ದಿನ ಬೆಳಗ್ಗೆ ನೋಡಿ ಫ್ರೆಂಡ್ಸು, ಹೊಟ್ಟೆ ಹಸಿವಾಗ್ತಾಯಿದೆ ಅಂತ ಅವಾಗ ಕೇಳಿದ್ದ ಅವನು. ಆಮೇಲೆ ಅವ್ನಿಗೆ ಊಟ ಅದೆಲ್ಲ ತಿನ್ನಿಸ್ಬೇಕು ಅಂತ ಆಟ ಆಡ್ತಾಯಿದ್ದ. ತೆಗಿಯಮ್ಮ ಇದು, ತೆಗಿಯಮ್ಮ ಇದು ಅಂತ ಆಡ್ತಾಯಿದ್ದ. ನೋಡಿ ಈ ಥರ ಆಡ್ತಾಯಿದ್ದ ಅವನು. ನನಗಂತೂ ಫುಲ್ ಟೆನ್ಷನ್ ಆಗಿತ್ತು. ಮಕ್ಕಳನ್ನ ತುಂಬ ದೇಕರಿಕೆಯಿಂದ ನೋಡ್ಕೊಳ್ಳಿ ಫ್ರೆಂಡ್ಸ್. ಅವನಿಗೆ ಪಕ್ಕಡಿ ಬಡಿಯೋದಂದರೆ ತುಂಬಾ ಕಷ್ಟ. ನೋಡಿ ನನಗಂತೂ ಟೆನ್ಷನ್ ಅಂದರೆ ಟೆನ್ಷನ್ನು. ಇವಾಗ ಸ್ವಲ್ಪ ಆಟ ಆಡ್ತಾಯಿದ್ದ, ಆವಾಗ ಸ್ವಲ್ಪ ಧೈರ್ಯ ಬಂತು. ಇಷ್ಟೆಲ್ಲ ಆಯಿತು. ಆಮೇಲೆ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ 2 ನೈಟ್ ಇದ್ವಿ ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಲ್ಲಿ 2 ನೈಟ್ ಇದ್ದು ಹೋಗೋಣ ಅಂತ ಬಂದ್ವಿ ಮನೆಗೆ. ಪಾಪು ಇದೆ ಅಂತ ಡಿಸ್ಚಾರ್ಜ್ ಮಾಡ್ಕೊಂಬಂದ್ವಿ. ಇಷ್ಟೆಲ್ಲ ಆಯಿತು, ಆರಾಮಾಗಿ ಹುಷಾರಾದ ಅಂತ ಮನೆಗೆ ಹೋಗೋಣ ಅಂತ ಮನೆಗೂ ಬಂದೆ ಫ್ರೆಂಡ್ಸ್. ನಾನು ಒಂದಿನ ಶನಿವಾರ ಬಂದು ಬೆಳಗ್ಗೆ ಬಂದ್ವಿ. ಬಂದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಮನೆಗೆ ಬಂದು ಮಾರನೇ ದಿನ ಬೆಳಗ್ಗೆನೇ ಪೂರ ವಾಂತಿ ಮಾಡ್ತಾ ಇದ್ದ ನೋಡಿ. ನನಗಂತೂ ಫುಲ್ಲು ಟೆನ್ಷನ್ ಅಂತು. ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ನಿನ್ನೆ ಹೋಗಿ ಕೇಳಿದರೆ ಅವರು ಇಲ್ಲ ಸಲೈನ್ ಹಚ್ಚಬೇಕು ಅಂದರು. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್ ನನಗೆ. ನೋಡಿ ನಾನು ಬಿಟ್ಟೇ ಸರಿತಾ ಇರಲಿಲ್ಲ ಮಗಳು. ಆವಾಗ ಹುಷಾರಾಗಿದ್ದ. ಆಮೇಲೆ ವಾಮಿಟ್ ಆಯಿತು. ವಾಮಿಟ್ ಆದರೆ ಮತ್ತೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ನಿನ್ನೆ ಬಂದ್ವಿ ಫ್ರೆಂಡ್ಸ್.
ನೋಡಿ, ಇವಾಗ ಸ್ವಲ್ಪ ಹುಷಾರಾಗಿ ಆಟ ಆಡ್ತಾ ಇದ್ದಾನೆ. ನನಗಂತೂ ಅವ್ನಿಗೇನಾದರೂ ಆದರೆ ತಡ್ಕೊಳಕ್ಕೆ ಆಗಲ್ಲ, ತುಂಬಾ ಕಿರಿಕಿರಿ ಮಾಡ್ತಾ ಇದ್ದ. ಹಾಗಂತ ಹೇಳಿ ಸ್ವಲ್ಪ ಆಟ ಆಡಿಸೋದು ಅದು ಮಾಡ್ತಾ ಇದ್ದೆ ನಾನು. ಚೂಜಿ ತೆಗಿಯೋದು, ಇಂಜೆಕ್ಷನ್ ತೆಗಿ ಅಂತ ಹೇಳಿ ಅಳ್ತಾ ಇದ್ದ. ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಆಡಿಸ್ತಾ ಇದ್ದೆ. ಅವರಪ್ಪ ಬರ್ತೀನಿ ಅಂತ ಹೇಳಿದರು ಬೆಳಗ್ಗೆ. ಪಾಪು ಅಲ್ಲಿ ಮಲಗಿದ್ಲು, ನಮ್ಮಮ್ಮ ಅವಳು ನೋಡ್ಕೊತಾ ಇದ್ರು. ಸೊಳ್ಳೆ ನೋಡಿದರೆ ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್. ನಾವು ಹೋಗಿದ್ದು ಗದಗಿಗೆ ಹೋಗಿದ್ವಿ. ಸ್ವಲ್ಪ ಹುಷಾರಾಗಿ ಆಡ್ತಾ ಇದ್ದ. ನಾನು ನಿನ್ನೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ದು, ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ಮಾಡೋಕ್ಕಾಗಲಿಲ್ಲ, ನನಗೆ ಒಂದೇ ಫುಲ್ ಟೆನ್ಷನ್ ಆಗ್ತಾಯಿತ್ತು. ಊಟನೂ ಹೊಳಸ್ಕೊಳೋಣ, ನೀರು ಹೊಳಸ್ಕೊಳೋನು, ಎಲ್ಲ ಹೊಳಸ್ಕೊತಾ ಇದ್ದ ನೋಡಿ. ಬೆಳಗ್ಗೆ ಆಯಿತು, ಅವರಪ್ಪ ಬರ್ತೀನಿ ಅಂತ ಹೇಳಿದರು, ಬಂದರು ಬರ್ತಾರೆ ಅಂತ. ನೋಡಿ ಅವನು ಹೆಂಗೆ ಆಟ ಆಡ್ತಾ ಇದ್ದ ಅವ್ರ ತಂಗಿ ಜೊತೆಗೆ. ಈ ಥರ ಆಟ ಆಡ್ತಾ ಇದ್ದ. ಅವರಪ್ಪ ಅವ್ರನ್ನ ಕರ್ಕೊಂಡಿದ್ರು. ಅವರಪ್ಪ ಬಂದಿದ್ದ. ಅವಳು ನೋಡಿ ಫುಲ್ ಖುಷಿಯಾಗಿತ್ತು ಅವಳಿಗೆ. ಇವಾಗ 3 ತಿಂಗಳು, ಇವಾಗ ಆಗಲೇ ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಅವರಪ್ಪ ಅಂತ ಹೇಳ್ತಾ ಇದ್ದಾನೆ. ಇವಾಗ ಸ್ವಲ್ಪ ಹುಷಾರಾಗಿದ್ದಾನೆ ಫ್ರೆಂಡ್ಸ್. ಮಕ್ಕಳನ್ನ ತುಂಬ ಜೋಪಾನವಾಗಿ ನೋಡ್ಕೊಳ್ಳಿ, ಯಾವ ಟೈಮಿಗೆ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಎಲ್ರಿಗೆ ಬಾಯ್.